ಅವನ್ಯಾರ ಹಂಗೆ ಬೇಡ ನನ್ನ ಮಗ ಮಾತಾಡ್ಕೊಳ್ಳಿ ನಮ್ಮ ಒಳ್ಳೆ. ಪ್ರಾಣಾಯಾಮ ಇದ್ಕೊಂಡು
ಸರ್, ಇವತ್ತಿನ ತಿಂಡಿ ವಿಶೇಷ sir?
Rice bath, tomato tomato bath, ಇಡ್ಲಿ, ಚಿತ್ರಾನ್ನ, ಪೂರಿ,
ಹಾಂ ಹಾಂ ಚಿತ್ರಾನ್ನ, ಪೂರಿ, ವಡೆ ಮಾಮೂಲಿ, ವಡೆ ಪಕೋಡ.
ಮಾಮೂಲಿ ವಡೆ, ಪಕೋಡ.
ಹ್ಞೂ ಹ್ಞೂ ಜಾತ್ರೆ ಯಾವಾಗ ಸರ್?
ನವಂಬರ್ ಇಪ್ಪ ಹದಿನೈದನೇ ತಾರೀಕು, ಕಾರ್ತಿಕ
ಹ್ಞೂ ಹದಿನೈದು ತಾರೀಕು. ಹ್ಞೂ ನವಂಬರ್ ಹದಿನೈದು ಆದಮೇಲೆ,
ಹದ್ ಹದಿನೈದನೇ ತಾರೀಕಿಂದ ಸ್ಟಾರ್ಟು.
ದೀಪಾವಳಿ ಆದಮೇಲೆ ಅಲ್ವಾ?
ಹಾಂ,
ಹ್ಞೂ ಹೋಟೆಲ್ ಮಲೆ ಮಹದೇಶ್ವರ ಅಲ್ವಾ ಇದು?
ಮಹದೇಶ್ವರ, ಮಹದೇಶ್ವರ.
ಹಾಂ, ಬರೀ ಮಹದೇಶ್ವರ. ಹ್ಞೂ
ನಡೆ.
ಎಲ್ರಿಗೂ ನಮಸ್ಕಾರ. ಸೆಪ್ಟೆಂಬರ್ ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಭಾನುವಾರ. ನಾನು ಇವತ್ತು ಜೋಡುಗಟ್ಟೆಗೆ ಬಂದಿದ್ದೀನಿ. ಪ್ರತಿ ಭಾನುವಾರ ಇಲ್ಲಿ ಸಂತೆ ನಡೆಯುತ್ತೆ. ಆ ಸಂದರ್ಭದಲ್ಲಿ ಒಂದು ಹೋಟೆಲ್ ಪ್ರಾರಂಭ ಆಗುತ್ತೆ. ಇಲ್ಲಿಗೆ ಬಂದಿರುವ ಗ್ರಾಹಕರಿಗೆ ತಿಂಡಿ ನೀಡ್ತಾರೆ. ಮಹದೇಶ್ವರ ಹೋಟೆಲ್. ಬೆಳಗಿನ ತಿಂಡಿ ತಿಂಡಿ ತುಂಬ ರುಚಿಯಾಗಿರುತ್ತೆ, ಶುಚಿಯಾಗಿರುತ್ತೆ. ನಾನು ಕೂಡ ತಿಂಡಿ ಮಾಡಿದ್ದೀನಿ. ವಾರಕ್ಕೊಂದ್ಸಲ ಹೋಟೆಲ್ ಜೋಡುಗಟ್ಟೆ ಸಂತೆಯಲ್ಲಿ ಮಹದೇಶ್ವರ ಹೋಟೆಲ್. ಬೆಳಗಿನ ತಿಂಡಿ ಮಾತ್ರ. ಒಮ್ಮೆ ಭೇಟಿ ಕೊಡಿ ಈ ಹೋಟೆಲ್ಗೆ. ಇಡ್ಲಿ ಚೆನ್ನಾಗಿರುತ್ತೆ, ಪೂರಿ ಚೆನ್ನಾಗಿರುತ್ತೆ, ಚಿತ್ರಾನ್ನ ಚೆನ್ನಾಗಿರುತ್ತೆ. ಇಂಥ ಹೋಟ್ಲ್ಗಳಲ್ಲಿ ತಿಂಡಿ ತಿನ್ನೋದೇ ಒಂದು ರೋಮಾಂಚನ. ಈ ಕಡೆ ಬಂದಾಗ ಈ ಹೋಟೆಲ್ಗೆ ಭೇಟಿ ಕೊಡಿ.